ದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ. ಕೇಶವ ಅಂದರೆ ಕೃಷ್ಣನೇ, ಅಂದರೆ ವಿಷ್ಣು.
ಹ್ಞೂ ಪ್ರತಿಯೊಂದು ನನಗಂತೂ ಹೊಸದು. ನೀವ್ಯಾರು ಇದಕ್ಕೆ ಮುಂಚೆ ಮಾಹಿತಿ ತೊಗೊಂಡಿಲ್ಲ ಅಂದರೆ ನಿಮಗೂ ಹೊಸದೇ ಪೂರ್ತಿ. <laughs> ನಿಜವಾಗ್ಲೂ ಗೊತ್ತಿರಲಿಲ್ಲ ನಾನು ಹಾಸನಾಂಬೆ ದೇವಸ್ಥಾನದ ಹತ್ರ ಬರ್ತೀನಿ, ಇಲ್ಲಿ ದರ್ಶನ ಮಾಡಿ. ತುಂಬ ಚೆನ್ನಾಗಿ. ಹ್ಞೂ
ನಾನಿಲ್ಲಿ Hassanamba ದೇವಸ್ಥಾನದ ಪ್ರಧಾನ ಅರ್ಚಕ.
ಹ್ಞೂ
ಮತ್ತು ಇನ್ನೊಂದು ವಿಷಯ ನಿಮ್ಮ ಈ ಮೂಲಕ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಎಷ್ಟೋ ಜನ ಬೇರೆ ಬೇರೆ ಯಾರ್ಯಾರೋ ನಾನು Hassanamba ದೇವಸ್ಥಾನ ಅರ್ಚಕ ಅಂತ ಹೇಳಿ ಬೇರೆ ಬೇರೆ ಕಡೆ ಈ ಪೂಜೆ ಮಾಡ್ತೀನಿ ಆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ದುಡ್ಡು ಗಿಡ್ಡು ಇಸ್ಕೊಡು ಇದು ಮತ್ತೆ ಅಂತ ಕೆಲವು ಇದೆಲ್ಲ ಇದೆ. ದಯವಿಟ್ಟು ಯಾರಿಗೂ ಏನು ದುಡ್ಡು ಕೊಡಬೇಡಿ ನೀವು. ನಮ್ಮ ಹಾಸ ಅಮ್ಮನ ಎಲ್ಲ ದೇವರನ್ನು ನಾವು ನಾವು ಒಂದೇ ದೇವರು ಬೇರೆ ಬೇರೆ ರೂಪದಲ್ಲಿ ನೋಡ್ತಾ ಇರ್ತೀವಿ ಅಷ್ಟೇ.
ಹ್ಞೂ
ಅದೇ ರೀತಿ ಇಲ್ಲಿ ಹಾಸನ ಪ್ರತಿ ಊರಿನಾಗೂ ಒಂದು ಗ್ರಾಮ ದೇವತೆ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮದು ಯಾವ ಊರು?
ಕೋಲಾರ.
ಕೋಲಾರ. ಕೋಲಾರದಲ್ಲಿ ಕೋಲಾರದ ಅಂತಿದೆ ಅಲ್ವಾ?
ಕೋಲಾರಮ್ಮ ಹ್ಞೂ
ಅದೇ ರೀತಿ ಇದು ಹಾಸನ, ಇದು ಹಾಸನಕ್ಕೆ ಹಾಸನದ ಗ್ರಾಮ ದೇವತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದಾನೊಂದು ಕಾಲದಲ್ಲಿ ಈ ದೇವರು ಕಾಶಿನಲ್ಲಿ ನೆಲೆಸಿದ್ರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಮಾಹಿತಿ ಅನ್ನೋಕ್ಕಿಂತ ಒಂದು ಕತೆ.
ಶೇಖರೇ ಗೈಸ್, ಹಳಸು ಮಾವ ಮೇಳ ಬ ಅಂತ ಹಳಸು ಮಾವು ಮೇಳಕ್ಕೆ ಹಾಸನಿಗೆ ಬಂದಿದ್ದೀನಿ. ಹಾಸನಿಗೆ ಬಂದೆ ಅಂದರೆ ಇಲ್ಲಿ Hassanamba ದೇವಾಲಯ ಅಂತ ಒಳಗಡೆ ಇದ್ದೀನಿ. Hassanamba ದೇವಾಲಯ ನೋಡ್ಕೊಂಬರೋಣ. ಇಲ್ಲಿಗೆ ಬಂದಿದೆ ಅಂದರೆ ದೇವಾಲಯ ನೋಡಲೇಬೇಕಲ್ವ. ಹಿಂಗಿದೆ ದೇವಾಲಯ, Hassanamba ದೇವಾಲಯ, ಸ್ಥಿತಿ ಸಿದ್ದೇಶ್ವರ ಸ್ವಾಮಿ ದೇವಾಲಯವಂತೆ. ಹಿಂಗೆ ಕಾಣಿಸ್ತಾ ಇದೆ ನೋಡಿ, ಹಿಂಗೆ ಕಾಣಿಸ್ತಿದೆ ದೇವಾಲಯ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಮಾರ್ಕೆಟು, ಈ ಕಡೆ ಹೋಲ್ಸೇಲ್ ಅಂಗಡಿಗಳೆಲ್ಲ ಸಿಗ್ತವೆ ನಿಮಗೆ. ಓ, ಇವೆಲ್ಲ ಹೋಲ್ಸೇಲ್ ಅಂಗಡಿಗಳು. ತುಂಬ ಹಳೆ ದೇವಸ್ಥಾನ ಇರಬೇಕು, ತುಂಬ ವೈಭವವಾಗಿದೆ, ದೊಡ್ಡದಾಗಿದೆ. ಹಿಂಗೆ ಹೋಗೋಣ, ದರ್ಶನ ಮಾಡ್ಕೊಂಬರೋಣ ಒಳಗಡೆ ಹೋಗಿ. ಜೈ ಅಂಬೆ, ಜೈ ಹಾಸನಾಂಬೆ, ಸಿದ್ದೇಶ್ವರ ಸ್ವಾಮಿ ದೇವಾಲಯ. ಹಾಸನಾಂಬೆ ತೆಗಿಯಲ್ಲ ಅಂತಾರಲ್ಲ, ಅದು ಇವಾಗ ತೆಗ್ದಿಲ್ವಾ?
ವರ್ಷಕ್ಕೊಂದ್ಸರಿ.
ಎರಡು ದೇವಾಲಯಗಳು ಒಟ್ಟಿಗೆ ಇದ್ದಾವೆ.
ಇದೊಂದೇ ಸಿದ್ದೇಶ್ವರ.
ಇಲ್ಲಿ ಸಿದ್ದೇಶ್ವರ ಇದ್ದಾರೆ, ಆ ಕಡೆ ಹಾಸನಾಂಬೆ ಇದ್ದಾರೆ. ಓಹ್, ಇಲ್ಲಿ ನೋಡಿ, ಇಲ್ಲಿ ಸರ್ಕಲ್ ನೋಡಿ, ಇಲ್ಲಿ ಒಳಗಡೆಯಿಂದ ಬಂದರೆ ಹಿಂಗೆ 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 ಹಿಂಗೆಲ್ಲ ಹೋಗಿ ವೀಕ್ಷಕರಲ್ಲಿ ದೇವರು ಆಮೇಲೆ ನೋಡೋಣ. ಇವಾಗ ನಾವು ಹಾಸನಾಂಬೆ ದರ್ಶನಕ್ಕೆ ಬರ್ತೀವಲ್ಲ, ಆ ರಶ್ ಟೈಮಲ್ಲಿ ನೋಡಿ ಇಲ್ಲಿಂದ ಸೇರಿಸ್ತಾರೆ ಹಿಂಗೆ. ಇಲ್ಲಿಂದ ರೌಂಡ್ ಹಾಕ್ಸಿ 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 ರೌಂಡ್ ಹಾಕ್ಸಿ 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 ಇಲ್ಲಿಗೆ ನೋಡಿ ಎಷ್ಟು ನೋಡಿ ಇಲ್ಲಿಂದ ಬರಬೇಕು ಜನಗಳು. ಏನ್ರು ಎಷ್ಟು ರೌಂಡ್ ಹಾಕ್ಸ್ಬಿಡ್ತಾರೆ ಏನಪ್ಪ. ರೌಂಡ್ಗಳು ಹಾಕ್ಸ್ಕೊಂಡು ರೌಂಡ್ಗಳು ಹಾಕ್ಸ್ಕೊಂಡು ಇಲ್ಲಿಂದ ಬಂದು ಹಿಂಗೆ ಬಂದು ಆಮೇಲೆ ಇಲ್ಲಿ ಪ್ರಸಾದ ವಿತರಣೆನೂ ಇದೆ. ಇಲ್ಲಿ ಲಿಂಗಗಳೆಲ್ಲ ಸ್ವಾಮಿ ದೇವಾಲಯಗಳೆಲ್ಲ ಇದಾವೆ. ಸ್ವಾಮಿ ಎಷ್ಟೊಂದು ಲಿಂಗ ಇದ್ದಾವೆ ನೋಡಿ ಇಲ್ಲಿ, ಎಷ್ಟೊಂದು ಎಷ್ಟೊಂದು ಶಿವಲಿಂಗ ಇದ್ದಾವೆ. ನಂದಿ ಲಿಂಗ ಇದ್ದಾನೆ, ಆಮೇಲೆ ಇಲ್ಲಿ ಗಣೇಶ, ಮೇಲ್ಗಡೆ ಶಿವಲಿಂಗ. ಹಾಸನಾಂಬೆ ದೇವಾಲಯದಲ್ಲಿ ಹಿಂಗೆ ಕಾಣಿಸುತ್ತೆ ವೀಕ್ಷಕರೇ. ತುಂಬ ಇದು ಪ್ರಮುಖವಾದ ದೇವಾಲಯ ಹಾಸನಾಂಬೆ ದೇವಾಲಯ. ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಾ ಇದ್ದಾರೆ, ಇಲ್ಲಿ ದೇವರು ಇದ್ದಾರೆ, ಇಲ್ಲಿ ಈ ರೀತಿ ಇದ್ದಾರೆ ದೇವರು. ಇವರು ಯಾರು ಗೊತ್ತಿಲ್ಲ. ಅಮ್ಮ ನಮಸ್ಕಾರ ತಾಯಿ. ಅಮ್ಮ ನೀನು ಯಾರು ಅಂತ ಗೊತ್ತಿಲ್ಲ, ಆದರೂ ನಿನ್ನ ಪಾದಗಳಿಗೆ ವಂದನೆಗಳು ತಾಯಿಗೆ ನಮೋ ನಮಃ. ಈ ರೀತಿ ಹಣ್ಣಿಂದ ದೀಪ ಅಂಟಿಸಿದ್ದಾರೆ, ಗಂಟೆಗಳೆಲ್ಲ ಇದ್ದಾವೆ. ಇಲ್ಲಿ ಒಬ್ಬ ದೇವರಿದ್ದಾರೆ, ಇಲ್ಲಿ ನಂದಿ ಇದ್ದಾನೆ, ಇಲ್ಲಿ ಒಬ್ಬ ದೇವರಿದ್ದಾರೆ. ಇಲ್ಲಿ ಯಾವ ದೇವರು ಗೊತ್ತಿಲ್ಲ. ಶಿವಲಿಂಗನ ಇದು, ಇದು ಲಿಂಗ ವೀಕ್ಷಕರೇ, ಇದು ಒಂದು ಲಿಂಗನೇ ಹೌದು, ದೊಡ್ಡದಾದ ಲಿಂಗ. ಆಮೇಲೆ ಮೇಲ್ಗಡೆ ನಂದಿ ಕೊಂಡಿಸ್ಕೊಂಡಿದ್ದಾನೆ, ಈ ಕಡೆ ಎರಡು ಮೂರು ನಂದಿಗಳಿದ್ದಾವೆ. ಇದು ಒಂದು ಶಿವಲಿಂಗನೇ, ಸರಿನಾ? ಇಲ್ಲಿ ನಮ್ಮ ಕೋಲಾರದಲ್ಲಿ ಸಪ್ತಮಾತೃಕೆ ಇರ್ತಾರಲ್ಲ, ಹೆಂಗೆ ಇಲ್ಲಿ ಪಂಚಮಾತೃಕೆಯರಿದ್ದಾರೆ. ಇವು ದೇವ್ ಗೊತ್ತಿಲ್ಲ ಇದ್ರ ಬಗ್ಗೆ. ನೋಡಿ ಹಿಂಗೆ ಸುತ್ತಾಕ್ಸಿ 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 ಹಿಂಗೆ ಕರ್ಕೊಂಬಂದು ಹಿಂಗೆ ಒಳಗಡೆ ಬಿಟ್ಟು ಹಿಂಗೆ ಇಲ್ಲಿ ನೋಡ್ತಾ ಇದ್ದೀರಾ ಹಾಸನಾಂಬೆ ದೇವಿ ದೇವಾಲಯ. ಈ ದೇವಾಲಯನ ಅನ್ ವರ್ಷಕ್ಕೆ ಮಾತ್ರ ತೆಗಿತಾರೆ. ಆ ವರ್ಷ ಆಗೋವರೆಗೂ ದೇವರು ಕಾ ತೆಗಿಯಂಗಿಲ್ವಂತೆ. ಹ್ಞೂ ಹೆಂಗಿದ್ದಾವೆ ಬೀಗ ನೋಡಿ, ಹೆಂಗಿದೆ ಇಲ್ಲಿ, ಎಷ್ಟು ಚೆನ್ನಾಗಿದೆ ಬೀಗ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಲಾಕರ್ ಹೆಂಗಿದೆ, ತ್ರಿಶೂಲ, ತಾಯಿಗೆ ತ್ರಿಶೂಲ ಹೆಂಗಿದೆ. ಒಳಗಡೆ ಏನೋ ಕಾಣಿಸುತ್ತಾ? ಓಹೋ, ಇಲ್ಲಿಂದ ನೋಡ್ಬೋದು ನಾವು, ಇಲ್ಲಿಂದ ಕಾಣಿಸ್ತದೆ. ಆದರೆ ಆ ಕಡೆನೂ ದೇವಾಲಯದ ಒಳಗೆ ಹಿಂಗಿದೆ, ಹಿಂಗೆ ಅಂತ. ವರ್ಷಕ್ಕೊಂದೇ ಸರಿ ಈ ತಾಯಿ ದರ್ಶನ ಕೊಡೋದು ನಮಗೆ, ಮಿಕ್ಕಿದ ಟೈಮಲ್ಲಿ ಕೊಡೋಲ್ಲ. ಅದು ಕಾರ್ತಿಕ ಮಾಸದಲ್ಲಿ ನಮಗೆ ಅಮ್ಮ ದರ್ಶನ ಕೊಡ್ತಾಳೆ. ಅಲ್ಲೂ ಒಂದು ಬಾಗ್ಲು ಹಾಕಿದ್ದಂಗಿದ್ದಾರೆ, ಅಲ್ಲೂ ಬಾಗ್ಲು ಹಾಕಿದ್ದಾರೆ ಹಿಂಗಿದೆ. ನಿಜವಾಗ್ಲೂ ಗೊತ್ತಿರಲಿಲ್ಲ ನಾನು ಹಾಸನಾಂಬೆ ದೇವಸ್ಥಾನದ ಹತ್ರ ಬರ್ತೀನಿ, ಇಲ್ಲಿ ದರ್ಶನ ಮಾಡ್ಕೋತೀನಿ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈ ನೆಲಕ್ಕೆ ಕಾಲಿಕ್ಕಿದ ತಕ್ಷಣ ಒಂದು ಖುಷಿ ಇದೆಯಲ್ಲ, ನಾನು ಹಾಸನಾಂಬೆ ಕ್ಷೇತ್ರಕ್ಕೆ ಬರ್ತೀನಿ ಅನ್ನೋ ಅದು ನಿಜವಾಗ್ಲೂ ನನಗೆ ತುಂಬ ಖುಷಿ ಕೊಡ್ತಾಯಿದೆ. ಇಲ್ಲಿ ದೇವ್ರಿಗೆ ಕರ್ಪೂರ ಹಂಚೋ ಸ್ಥಳ ಇದು, ಒಂದು ಲಿಂಗದ ಆಕಾರದಲ್ಲೇ ಇದೆ. ಹಿಂಗೆ ನೋಡಿದ್ರೆ ಎದುರುಗಡೆನೇ ನಿಮಗೆ ಹಾಸನಾಂಬೆ ಕಾಣಿಸ್ತಾಳೆ. ಹಿಂಗಿದೆ ಹಾಸನಾಂಬೆ ದೇವಾಲಯ. ಹೇಗಿದ್ದಾರಲ್ಲ ಈ ದೇವರನ್ನೇ.
ಹೌದೌದು.
ಹ್ಞೂ, ಇಷ್ಟೊಂದು ಈಸಿಯಾಗಿ ದೇವ್ರ ದರ್ಶನ ಕೊಡ್ತಾ ಇದ್ದಾರೆ. ನನಗೆ ಇವತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ ನೋಡಿ, ಇಲ್ಲಿ ಎಷ್ಟೊಂದು ಈಸಿಯಾಗಿ ದರ್ಶನ ಕೊಡ್ತಾ ಇದ್ದಾಳೆ ಹಾಸನಾಂಬೆ.
ಹಾಂ, ಏನು ಹೇಳಿ? ಅದು ಒಳಗೆ ಬಾಗಿಲು ತೆಗ್ದಿಲ್ವಲ್ಲ?
ತೆಗ್ದಿಲ್ಲ ಅಂದ್ರೂ ಏನಾಯಿತು, ನಾವು ಈ ನೆಲಕ್ಕೆ ಈ ಮಣ್ಣು ಮುಟ್ಟಿದ್ರಲ್ಲ ಅದೇ ಖುಷಿ ನಮಗೆ, ಈ ಮಣ್ಣಿಗೆ ಬಂದಿದ್ರಲ್ಲ ಅದೇ ಖುಷಿ.
ಹಾಂ, ಕರೆಕ್ಟ್. ಓಕೆ ಓಕೆ.
ಇಲ್ಲಿ ಪ್ರಸಾದ ವಿತರಣೆನೂ ಇದೆ.
ಹ್ಞೂ, ಯಾವ
ಫಸ್ಟು ದೇವ್ರ ನಮಸ್ಕಾರ ಹಾಕೊಂಬರೋಣ. ಓ, ಇಲ್ಲಿ ಎಲ್ಲರಿಗೂ ಊಟ ಕೊಡ್ತೀರಾ? ಊಟನೂ ಕೊಡ್ತೀರಾ?
ಅದು ಇದ್ರೊಳಗೆ ಹಾಕಿ ಕೊಡ್ತೀವಿ.
ದರ್ಶನ ಅಂಬೆ ಹಾಸನಾಂಬೆ ದೇವಸ್ಥಾನದ ಹೊರಾಂಗಣ ನೋಡಿ ನನಗೆ ತುಂಬಾ ಖುಷಿ ಆಯಿತು.
ಗಣೇಶನಿದ್ದಾನೆ ಇಲ್ಲಿ, ವಿಜಯ ಅಜಯ ವಿಜಯ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ದೇವರಿದ್ದಾರೆ ನೋಡಿ, ಇಲ್ಲಿ ಏನು ದೇವರು ಅಂತ ಇವ್ರಿಗೆ ಗೊತ್ತಿಲ್ಲ. ಇಲ್ಲೊಂದಷ್ಟು ದೇವರುಗಳಿದ್ದಾರೆ, ತುಂಬ ಚೆನ್ನಾಗಿ ವೈಭವವಾಗಿದೆ. ಓ ಇಲ್ಲಿ ಸಿದ್ದೇಶ್ವರ ಸ್ವಾಮಿಗಳಿದ್ದಾರೆ. ಜೈ ಸಿದ್ದೇಶ್ವರ ಸ್ವಾಮಿಗೆ ಜೈ. ತುಂಬ ಶಬ್ದವಾಗಿದ್ದಾರೆ, ಯಾರು ಮಾತಾಡ್ತಾ ಇಲ್ಲ.
ಅಲ್ಲಿ
ಹೋಗಿ
ಉತ್ಸವ ಮೂರ್ತಿಗಳು.
ಇಲ್ಲಿನ ವಿಶೇಷ ಏನು, ಉತ್ಸವ ಮೂರ್ತಿಗಳು ಮಾಡ್ಕೊಂಡೆ.
ಹ್ಞೂ
ಇಲ್ಲಿನ ವಿಶೇಷ ಏನಂದರೆ ಯಾರು ತೆಳ್ಳಲ್ಲ ನಿಮ್ಮನ್ನು, ಆರಾಮಾಗಿ ಕೂತ್ಕೊಂಡು ಧ್ಯಾನ ಮಾಡಿಕೊಂಡು ಬರ್ಬೋದು. ತುಂಬ ಪ್ರಶಾಂತವಾಗಿದೆ. ನಿಮ್ಮನ್ನು ಬೇರೆ ದೇವಾಲಯಗಳ ಥರ ನಡೀರಿ ನಡೀರಿ ಅನ್ನೋದೇನಿಲ್ಲ. ಇಷ್ಟು ಪ್ರ ಪ್ರಸಿದ್ಧವಾದ ದೇವಾಲಯವಾದ್ರೂ ಸಹ ಆರಾಮಾಗಿ ನೆಮ್ಮದಿಯಿಂದ ಕೂತ್ಕೊಂಡು ದೇವ್ರ ಹತ್ರ ಅವರು ನೋಡಿ ಎಷ್ಟು ಜನ ಎಷ್ಟು ನೆಮ್ಮದಿಯಾಗಿ ಕೂತ್ಕೊಂಡಿದ್ದಾರೆ. ಈ ಥರ ಯಾವ ದೇವಾಲಯದಲ್ಲೂ ಕೂತ್ಕೊಳಕ್ಕೆ ಬಿಡೋದಿಲ್ಲ ದೇವ್ರನ್ನ. ದೇವ್ರ ಸಿಗ್ತದೆ. ತಟ್ಟೆನ ತೊಳೆದು ಇಲ್ಲಿ ಇಟ್ಟಿರ್ತಾರೆ. ನಾವು ಈ ತಟ್ಟೆ ತೊಳೆದು ಹಿಂಗೆ ಸ್ವಲ್ಪ ತೊಗೊಂಬಂದರೆ ಇಲ್ಲಿ ಪ್ರಸಾದ ಒಬ್ಬೊಬ್ಬರು ಒಬ್ಬೊಬ್ಬರಾಗ ಹಾಕ್ಕೋಬೋದು.
ಸ್ವಾಮಿ ಸ್ವಲ್ಪ ಬಡಿಸಿ, ಅರ್ಧ ಸಾಕು.
ಆಯ್ತು.
ದಿನ ಬಡಿಸ್ತಾರೆ ಹೆಂಗೆ ಪ್ರಸಾದ?
ಹ್ಞೂ, ಇದೇನೆ ದಿನದ.
ಪ್ರತಿದಿನ ಪ್ರತಿದಿನ ಪ್ರಸಾದ ಇರುತ್ತೆ.
ಹ್ಞೂ, ಸೋಮವಾರ ಮಾತ್ರ ಸಾಮೂಹಿಕ ಊಟ.
ಸೋಮವಾರ ಸಾಮೂಹಿಕ ಊಟ ಇರುತ್ತೆ, ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ.
ಒಂದು ಸಾವಿರ ಜನ ಹೆಚ್ಚು ಕಮ್ಮಿ. ಹ್ಞೂ,
ಹ್ಞೂ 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 ಬೇರೆ ದಿನ ಈ ರೀತಿ ಪೊಂಗಲ್ಲು ಮತ್ತು ರಸಾವಳಿ ರಸಾವಳಿ ಸಿದ್ಧವಾಗಿದೆ.
ಹೌದು.
ವೀಕ್ಷಕರೇ, ನನಗೆ ಈ ಈ ಪ್ರಸಾದ ದೇವರ ದರ್ಶನ ಪಡೆದು ಈ ಪ್ರಸಾದ ಸಿಕ್ಕಿದೆಯಲ್ಲ, ಇದೇ ಮಹಾಭಾಗ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ರುಚಿ ರುಚಿ ಮುಖ್ಯ ಅಲ್ಲ, ರುಚಿ ಮುಖ್ಯ ಅಲ್ಲ, ಇದು ಸಿಕ್ಕಿದೆಯಲ್ಲ ನಮಗೆ, ನಮ್ಮ ಭಾಗ್ಯಕ್ಕೆ ಇದು ಸಿಕ್ಕಿದೆಯಲ್ಲ, ಅದೇ ತುಂಬ ವಿಶೇಷ. ಯಾಕೆಂದರೆ ಎಷ್ಟೋ ಜನಗಳಿಗೆ ಇವೆಲ್ಲ ಸಿಕ್ಕೋದಿಲ್ಲ. ಅದು ಹಾಸನಾಂಬೆ ಸನ್ನಿಧಾನದಲ್ಲಿ ಆಕೆ ದೇವಾಲಯವನ್ನು ನೋಡ್ಕೊಂಡು ನಾನು ತಿಂತಾ ಇರೋದು ನಮ್ಮ ಜೀವನ ಸಾರ್ಥಕ ಹೋಗುತ್ತೆ. ರಸಾವಳಿ ತುಂಬ ಪಂಚಾಮೃತ ಪೊಂಗಲ್, ಹ್ಞೂ ಪ್ರಸಾದ ಕಣ್ರಿ, ಪ್ರಸಾದಪ್ಪ. ಹಾಸನಾಂಬೆದು ಇಲ್ಲಿನ ವಿಶೇಷ. ಅವ್ರು ಯಾರೋ ಬರ್ತಾರಂತಾರೆ, ಅವ್ರ ಕೇಳಿ ತಿಳ್ಕೊಳೋಣ. ಅದುವರೆಗೂ ದೇವಾಲಯದ ಪ್ರಸಾದ ಎಷ್ಟು ಚೆನ್ನಾಗಿದೆ ಅಂದರೆ ತಟ್ಟೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ನೋಡಿ, ಒಂಚೂರಿಲ್ಲ ಪ್ರಸಾದ ಅನ್ನೋದು ಹಾಗೆ. ದೇವಾಲಯದ ಹೊರಾಂಗಣ ಹಿಂಗೆ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ತಣ್ಣನ ವಾತಾವರಣ, ಯಾವುದೇ ಗಲಾಟೆ ಸದ್ದಿಲ್ಲ, ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಇಲ್ಲಿ ಬಂದು ನೀವು ದೇವರ ದರ್ಶನ ಪಡೆದು ಸೊ ವಿಶ್ರಾಂತಿ ಪಡೆದು ಈ ಕಡೆ ಹೋಗ್ಬೋದು. ಇನ್ನು ಅರ್ಚಕರ ಹತ್ರ ಮಾತಾಡಬೇಕು, ಅರ್ಚಕರ ಹತ್ರ ಮಾತಾಡಿ. ವೀಕ್ಷಕರೇ, ಮನುಷ್ಯನಿಗೆ ಈ ಧನ್ಯತಾ ಭಾವ ಅನ್ನೋದಿದೆಯಲ್ಲ, ಇದೆಲ್ಲ ಸಮಯದಲ್ಲೂ ಬರೋದಿಲ್ಲ. ಆ ಒಂದೊಂದು ಸಮಯದಲ್ಲಿ ಮಾತ್ರನೇ ಆ ಧನ್ಯತಾ ಭಾವ ಬರುತ್ತೆ. ಇವತ್ತು ಹಾಸನಾಂಬೆ ಆ ಧನ್ಯತಾ ಭಾವ ನನಗೆ ನಿಜವಾಗ್ಲೂ ನಾನು ಮನಸ್ಸಾಕ್ಷಿಯಾಗಿ ಪ್ರಸನ್ನನಾಗಿದ್ದೀನಿ. ದೇವಿ ದೇವಸ್ಥಾನದ ಬಾಗಿಲೊಂದು ತೆಗೆದಿಲ್ಲ ಬಿಟ್ಟರೆ ಆ ದೇವಿ ದರ್ಶನ ನನಗೆ ಆಗಿಲ್ಲ ಅನ್ನೋ ಕೊರಗೆ ಇಲ್ಲ. ಯಾಕೆ ಗೊತ್ತಾ, ನಾವು ಯಾವ್ಯಾವ ವಿಡಿಯೋಗಳಲ್ಲಿ ನ್ಯೂಸ್ಗಳಲ್ಲಿ ಆ ದೇವಸ್ಥಾನದ ಬಗ್ಗೆ ನೋಡ್ತಾ ಇರ್ತೀವಿ. ಇವತ್ತು ಈ ಭೂಮಿಗೆ ಬಂದು ಈ ಭೂಮಿಗೆ ನನ್ನ ಸ್ಪರ್ಶ ಆಯಿತು, ನನ್ನ ಕಾಲುಗಳ ಸ್ಪರ್ಶ, ಆ ಮಣ್ಣು ಅದಿದೆಯಲ್ಲ, ನಿಜವಾಗ್ಲೇ ನನಗೆ ಒಂದು ಧನ್ಯತಾ ಭಾವ ಬಂದಿದೆ. ಹಾಸನಾಂಬೆ ದೇವಾಲಯದ ಅರ್ಚಕರು ನಾಗರಾಜ ಆಚಾರ್ಯರು ದೀಕ್ಷಿತ್ ಅವ್ರಿಗೆ ಗೊತ್ತಿಲ್ಲ, ನಾಗರಾಜ್ ಅಂತ ಹೇಳಿದ್ದಾರೆ. ಅವ್ರಿಗೆ ಮಾತಾಡೋಣ, ಏನೇನು ಮಾಹಿತಿ ಕೊಡ್ತಾರೋ ಆ ದೇವಾಲಯದ ಬಗ್ಗೆ ಅದು ಪ್ರತಿಯೊಂದು ನನಗಂತೂ ಹೊಸದು. ನೀವ್ಯಾರೂ ಇದಕ್ಕೆ ಮುಂಚೆ ಆ ಮಾಹಿತಿ ತೊಗೊಂಡಿಲ್ಲ ಅಂದರೆ ನಿಮಗೂ ಹೊಸದೇ.
ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಪೂರ್ತಿಯಾಗಿ ನೋಡಿ. ಯಾರ್ಯಾರಿಗೆ ಹಾಸನಾಂಬೆಯ ಮೇಲೆ ನಂಬಿಕೆ ಪ್ರೀತಿ ಇದೆಯೋ ಅವರು ಪೂರ್ತಿಯಾಗಿ ನೋಡಿ. ಹಲವಾರು ಮಾಹಿತಿಗಳು ನನಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ನಿಮಗೂ ಗೊತ್ತಿಲ್ಲ, ಆ ಮಾಹಿತಿನ ಅರ್ಚಕರು ಕೊಡ್ತಾರೆ. ನಿಜವಾಗ್ಲೂ ನನಗಂತೂ ಪ್ರಸನ್ನವಾಗಿದೆ ಮನಸ್ಸು. ನಾಗರಾಜ ಆಚಾರ್ಯರೇ ನಮಸ್ಕಾರ.
ನಮಸ್ಕಾರ.
ನನಗೆ ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು. ಆ ದೇವಿ ನನಗೆ ಇವತ್ತು ಈ ಸ್ಥಳಕ್ಕೆ ಕರ್ಕೊಂಬಂದು ನಿಮ್ಮನ್ನು ಭೇಟಿ ಮಾಡಿಸಿದ್ದಾಳೆ. ನೀವು ಇಷ್ಟೊಂದು ಈಸಿಯಾಗಿ ನಮ್ಗೆ ಸಿಕ್ಕಿದ್ದೀರ ಅಂದರೆ ಆ ದೇವಿಯ ಕೃಪೆನೇ ನಮಗೆ.
ಹ್ಞೂ
ಆಚಾರ್ಯರೇ, ಈ ದೇವಿ ಮಹಿಮೆಗಳು, ದೇವಿ ಬಗ್ಗೆ ಹೇಳಿ, ಏನೇನಿದೆ ಹೆಂಗೆ ಅಂತ.
ನೀವು ಎಲ್ಲಿ ಹೋದ್ರೆ ಬೇ ದೇವಿ ಮಹಿಮೆಗಳು, ದೇವಿ ಬಗ್ಗೆ ಅಂತ ಎಲ್ಲೂ ಕೇಳೋಕೆ ಹೋಗಬೇಡಿ, ಯಾವುದೇ ದೇವರಾದರೂ.
ಕೇಳಬಾರ್ದು.
ಯಾಕೆ ಅಂತ ಹೇಳಿದ್ರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ಬಿಟ್ಟು ಎಲ್ಲ ದೇವರುಗಳು ಒಂದೇ.
ಹ್ಞೂ
ನಮ್ಮಲ್ಲಿ ಹೇಳ್ತೀವಿ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತೀವಿ, ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ ಹೇಳ್ತೀವಿ. ಎಲ್ಲ ದೇವರನ್ನು ನಾವು ನಾವು ಒಂದೇ ದೇವರು ಬೇರೆ ಬೇರೆ ರೂಪದಲ್ಲಿ ನೋಡ್ತಾ ಇರ್ತೀವಿ ಅಷ್ಟೇ.
ಹ್ಞೂ
ಅದೇ ರೀತಿ ಇಲ್ಲಿ ಹಾಸನ ಪ್ರತಿ ಊರಿನಾಗೂ ಒಂದು ಗ್ರಾಮ ದೇವತೆ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮದು ಯಾವ ಊರು?
ಕೋಲಾರ.
ಕೋಲಾರ. ಕೋಲಾರದಲ್ಲಿ ಕೋಲಾರದಮ್ಮ ಅಂತಿದೆ ಅಲ್ವಾ?
ಕೋಲಾರಮ್ಮ ಹ್ಞೂ
ಅದೇ ರೀತಿ ಇದು ಹಾಸನ, ಇದು ಹಾಸನಕ್ಕೆ ಹಾಸನದ ಗ್ರಾಮ ದೇವತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದಾನೊಂದು ಕಾಲದಲ್ಲಿ ಈ ದೇವರು ಕಾಶಿನಲ್ಲಿ ನೆಲೆಸಿದ್ರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಮಾಹಿತಿ ಅನ್ನೋಕ್ಕಿಂತ ಒಂದು ಕತೆ ಅಂತಲೇ ಹೇಳಿ ಇದೆ.
ಹ್ಞೂ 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 ಹ್ಞೂ
ನಮ್ಮ ಹಿಂದಿನವರು ಅಲ್ಲಿ ವಾಸ ಕಾಶಿನಲ್ಲಿ ವಾಸಿಸ್ತಾ ಇದ್ರು ಅನ್ನೋ ಒಂದು ಹೇ ಕತೆ ಹೇಳ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದೇವಿ ಆರಾಧನೆ ಮಾಡ್ಕೊಂಡು ಬರ್ತಾಯಿದ್ರು.
ಹ್ಞೂ
ದೇವಿ ದೇವಿ ಅಂದರೆ ಸಪ್ತಮಾತೃಕೆಯರು.
ಸಪ್ತಮಾತೃಕೆ ಇರು ಇಲ್ಲೂ ಪ್ರಚಲನದಲ್ಲಿದ್ದಾರೆ.
ಸ ಸಪ್ತ ಸ ಎಲ್ಲಾದ್ರೂ ನಿಮಗೆ ಗ್ರಾಮ ದೇವತೆ ಅಂದಾಗ ಸಪ್ತಮಾತೃಕೆಯರೇ ಇರ್ತಾರೆ.
ಹ್ಞೂ ಹಾಂ ಹಾಂ
ಸಪ್ತಮಾತೃಕೆಯರ ಪೈಕಿ ಒಬ್ಬರನ್ನು, ಮೂವರನ್ನು, ಏಳು ಜನರನ್ನು ಪೂಜೆ ಮಾಡೋ ಪದ್ಧತಿ ಇರುತ್ತೆ ಎಲ್ಲಿಂದ ಎಲ್ಲಿಗೆ ಹೋದ್ರೂ.
ಹ್ಞೂ ಹ್ಞೂ ಹ್ಞೂ
ಇದು ಬೇಸಿಕ್ ಇದು ನಿಮಗೆ ಎಲ್ಲಿಂದ ಎಲ್ಲಿಗೆ ಹೋದ್ರು ಗ್ರಾಮ ದೇವತೆ ಅಂದರೆ ಸಪ್ತಮಾತೃಕೆಯರೇ.
ಹ್ಞೂ
ಗೊತ್ತಾಯ್ತಾ? ಅಂದರೆ ಸಪ್ತಮಾತೃಕೆ ಅಂದರೆ ಎಲ್ಲರಿಗೂ ಒಂದು ಸೇರಿ ಒಂದು ಏಳು ರೂಪಗಳಲ್ಲಿ ಇರ್ತಾರೆ ಅಂತ.
ಹ್ಞೂ ಹ್ಞೂ
ದೇವರು ಒಬ್ಬನೇ ಅನ್ನೋದು ನೀವು ಕಾನ್ಸೆಪ್ಟಲ್ಲಿ ಇಟ್ಕೊಳ್ಳಿ ಯಾವತ್ತೂ.
ಸರಿ ಸರಿ, ದೇವರೊಬ್ಬನೇ.
ಗೊತ್ತಾಯ್ತಾ?
ಹಾಂ
ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ದೇವರು ಒಬ್ಬರೇ, ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ತಾ ಇರ್ತೀರ ಅಷ್ಟೇ.
ಹಾಂ. ನಮ್ಮ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಾನೇ ಎಲ್ಲವೂ ನಿಮಗೆ ಬೇರೆ.
ಹೌದು.
ಹಾಂ ಹಾಂ ಹಾಂ
ಅಲ್ಲಿ ಏನು ತೋರಿಸ್ತಾರೆ ಅಲ್ಲಿ? ನಾನೇ ಅಲ್ಲ, ನನ್ನಲ್ಲೇ ಎಲ್ಲವೂ ಆವಿರ್ಭೂತವಾಗಿವೆ.
ಹಾಂ
ಗೊತ್ತಾಯ್ತಾ? ಸಕಲ ನೀವು ಯಾವುದನ್ನು ಏನು ನೋಡಿದ್ರು ಎಲ್ಲದೂ ಕೊನೆ ನಾನೇ ಅಂತ ಹೇಳೋದು. ಅದಕ್ಕೆ ಹೇಳೋದು ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ.
ಹೌದಾ? ಹಾಂ
ಕೇಶವ ಅಂದರೆ ಕೃಷ್ಣನೇ, ಅಂದರೆ ವಿಷ್ಣು ಅಂತಲೇ ಲೆಕ್ಕ ಇದು ಬರೋದಲ್ಲಿ ಹೇಳೋದ್ಲಿಗೆ.
ಹ್ಞೂ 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 ಹ್ಞೂ
ಗೊತ್ತಾಯ್ತಾ? ಈಗ ಹಾಗೆ ಹೇಳ್ತಾರೆ, ರಾಮನ್ ಇದು ಹೇಳ್ತಾರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರರಾಮ ತತ್ತುಲ್ಯಂ ಶ್ರೀರಾಮನಾಮಂ ವರಾನನಿ ಅಂತ.
ರಾಮ್ ಹ್ಞೂ
ಅಂದರೆ ವಿಷ್ಣುವಿನ ಸಹಸ್ರ ಹೆಸರುಗಳು ಹೇಳಿದ್ರು ಹೇಳೋಕ್ಕೆ ರಾಮನ ಒಂದು ಹೆಸರು ಹೇಳೋಕ್ಕೂ ಒಂದೇಯ, ಅಂದರೆ ಎಲ್ಲವುದೂ ಒಬ್ಬನಲ್ಲೇ ಇದ್ದೀನಿ ಅಂತ ಅದರ ಅರ್ಥ.
ಓ ಹಾಂ
ಹಾಗೆ ಅದೇ ರೀತಿ ಇಲ್ಲಿ ನಮ್ಮ ಹಿಂದಿನವರು ಕಾಶಿನಲ್ಲಿ ವಾಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಕಾಶಿನಲ್ಲಿ ಒಂದು ದಿನ ನಮ್ಮ ಪೂರ್ವಿಕರಿಗೆ ದೇವರು ಬ ದೇವರು ಬಂದು ಹೇಳಿದ್ದಾರೆ. ಅಂದರೆ ಅಂದರೆ ಇದರಲ್ಲಿ ಎಂಥದ್ದು ಪ್ರತ್ಯಕ್ಷವಾಗಲ್ಲ, ಕನಸಲ್ಲಲ್ಲ, ಇದು ಅದರಲ್ಲಿ ಸೂಕ್ಷ್ಮ ಸೂಕ್ಷ್ಮ ಜ್ಞಾನದಲ್ಲಿಗಿಂತ ಇದು
ಕನಸಲ್ಲಿ ಅನ್ನೋದು ಧ್ಯಾನದಲ್ಲಿ, ಸೂಕ್ಷ್ಮ ಜ್ಞಾನದಲ್ಲಿ, ಕಾನ್ಸಿಕ್ ಮೈಂಡು,
ಅಲ್ಲ, ನಮಗೆ ಮಾತಾಡೋ ಇದರಲ್ಲಿ ಅದೃಶ್ಯ ರೂಪದಲ್ಲಿ, ಅದೃಶ್ಯದಲ್ಲಿ ಆಕಾಶ ಆಕ ಆಕಾಶವಾಣಿ ರೀತಿ ಹೇಳಿದೆ ಬಂದು, ನಾನು ಈ ರೀತಿ ದಕ್ಷಿಣ ದೇಶಕ್ಕೆ ಯಾತ್ರೆ ಹೋಗಬೇಕು.
ಜ್ಞಾನೋದಯ ಆಗಿದೆ. ಅದೃಶ್ಯರು ಆಕಾಶವಾಣಿ ಅಂತ ಹೇಳ್ತಾರಲ್ಲ. ಹ್ಞೂ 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 ಅದೃಶ್ಯವಾಣಿ,
ಹ್ಞೂ ಅಶರೀರವಾಣಿ ಅಂತೇಳಿ, ಅಶರೀರವಾಣಿ ಅಂತ ಹೇಳೋದು.
ಅಶರೀರವಾಣಿ. ಓ
ಅಂದರೆ ವಾಣಿ ಕೇಳಿಸ್ತಾ, ಶಬ್ದ ಕೇಳಿಸ್ತಾ ಇರುತ್ತೆ, ಶರೀರ ಕೇಳಿಸ್ತಾ ಇರಲ್ಲ, ಅದಕ್ಕೆ ಅಶರೀರವಾಣಿ ಅಂತ ಹೇಳೋದು.
ಕಾಣಿಸ್ತಾ ಇಲ್ಲ. ಹಾಂ,
ಅಶರೀರವಾಣಿ ಕೇಳಿಸ್ತಿದ್ದು. ನಮ್ಮದು ದಕ್ಷಿಣ ದೇಶಕ್ಕೆ ಯಾತ್ರೆ ಮಾಡ್ಕೊಂಡು ಬರೋಣ ಬಾ ಅಂತ ಹೇಳ್ಬಿಟ್ಟು
ಅಶರೀರವಾಣಿ ಹೇಳಿದ್ದು.
ಅಶರೀರವಾಣಿನಲ್ಲಿ ಇದು ದೇವಿ ಹೇಳಿದ್ದು.
ಹಾಂ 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 ಹಾಂ
ಅದರಂತೆ ಇವರು ಬರ್ತಾರೆ, ಹೊರಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೊರಡಬೇಕಾದ್ರೆ ಒಂದು ನಿಯಮಗಳನ್ನು ಪಾಲಿಸಬೇಕು ಅಂತ ಹೇಳಿರ್ತಾರೆ.
ಹಾಂ
ಏನಪ್ಪ ಅಂತ ಹೇಳಿದ್ರೆ, ನೀನು ಮುಂದೆ ಹೋಗ್ತಾ ಇರಬೇಕು, ಹಿಂದೆ ನಾವು ಬರ್ತಾ ಇರ್ತೀವಿ, ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು ಅಂತ ಹೇಳಿರ್ತಾರೆ ಪೂರ್ವಜರಿಗೆ.
ನಿಮ್ಮ ಪೂರ್ವಜರಿಗೆ. ಹ್ಞೂ
ಆವಾಗ ಪೂರ್ವಜರಿಗೆ ಹೇಳಿರ್ತಾರೆ, ನಾನು ಮುಂದೆ ಹೋಗ್ತಾ ಇರ್ತೀನಿ, ನೀವು ಹಿಂದೆ ಬರ್ತಾ ಇರಬೇಕಾದ್ರೆ ನನಗೇನಾದ್ರು ಗೊತ್ತಾಗಬೇಕಲ್ಲ ನೀವು ಹಿಂದೆ ಬರ್ತಾ ಇರೋದಕ್ಕೆ ಅಂತ ಹೇಳ್ಬಿಟ್ಟು ಕೇಳಿದಾಗ, ನಾವು ಹಿಂದೆ ಗೆಜ್ಜೆ ಶಬ್ದ ನಾವು ಬರ್ತಾ ಇರ್ತೀವಲ್ಲ, ನಮ್ಮ ಗೆಜ್ಜೆ ಶಬ್ದ ಕೇಳಿಸ್ತಾ ಇರುತ್ತೆ, ಹಾಗೆ ನಾವು ಹಿಂದೆಯೇ ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಸರಿ ಸರಿ. ಹ್ಞೂ
ಅದರಂತೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ ಎನ್ನುವುದು ಇದು ಅವರು ಹೇಳ ನಮ್ಮ ಶ್ರುತಿ ಸ್ಮೃತಿ ಅಂತಂದರೆ ಅವರು ಹೇಳ್ಕೊಂಡು ಬಂದಿರೋದು ನಮ್ಮ ಪೂರ್ವಜರೆಲ್ಲರೂ.
ಕಥಾ ಪ್ರಕಾರ. ಹ್ಞೂ ಹ್ಞೂ
ಇಲ್ಲಿ ಬಂದಾಗ ಅವ್ರಿಗೆ ಇಲ್ಲಿ ಏನೋ ಇದೆಲ್ಲ ನೋಡಿ, ಸೌಂದರ್ಯ ನೋಡಿ ಅವ್ರಿಗೆ ಖುಷಿಯಾಗಿರುತ್ತೆ. ಏನೋ ಅವರು ಒಂದು ನಿಮಿಷ ನಿಂತ್ಕೊಂಡಿರ್ತಾರೆ ಅನಿಸುತ್ತೆ. ನಮ್ಮ ಇವರು ಸಡನ್ನಾಗಿ ಗಾಬರಿ ಆಗ್ಬಿಟ್ಟಿದ್ದಾರೆ, ಏನು ಶಬ್ದ ಕೇಳಿಸ್ತಿಲ್ವಲ್ಲ, ನಾನೆಲ್ಲ ದಾರಿ ತಪ್ಪಿ ಇನ್ನೆಲ್ಲಾರು ಬಂದ್ಬಿಟ್ಟೆ ಅಂತ ಹಿಂದೆ ತಿರುಗಿ ನೋಡ್ದೆ, ತಿರುಗಿ ಸಡನ್ನಾಗಿ ನೋಡಿರ್ತಾರೆ. ನೋಡಿದ ತಕ್ಷಣ ಮತ್ತೆ ಇನ್ನೊಂದು ಸರಿ ಅಶರೀರವಾಣಿ ನುಡಿಯುತ್ತೆ.
ಹ್ಞೂ
ಹಿಂದೆ ತಿರುಗಿ ನೋಡಬಾರ್ದು ಅಂತ ಹೇಳಿದ್ರೆ ಹಿಂದೆ ತಿರುಗಿ ನೋಡ್ಬಿಟ್ಟಿದ್ಯಾ, ನಾವಿನ್ನು ಮುಂದಕ್ಕೆ ಇದಾಗಲ್ಲ, ನಾವು ಇಲ್ಲೇ ನೆಲೆಸ್ತೀವಿ, ಇಲ್ಲಿ ಪ ಪ್ರಶಾ ಶಾಂತವಾಗಿ ಪ್ರಶಾಂತ ವಾತಾವರಣ ಇರೋದು ನಾವು ಇಲ್ಲೇ ನೆಲೆಸ್ತೀವಿ ಅಂತ ಹೇಳ್ಬಿಟ್ಟು ಅಶರೀರವಾಣಿ ನುಡಿಯುತ್ತೆ.
ಹ್ಞೂ ಒಂದು ನಿಮಿಷ ಒಂದು ನಿಮಿಷ ವೀಕ್ಷಕರೇ, ಈ ಒಂದು ಅನುಭವ ನನಗೂ ಸಹ ಆಗಿದೆ. ನಾನು ಈ ಸ್ಥಳಕ್ಕೆ ಬರ್ತಾ ಇದ್ದಂಗೆ ಆ ಒಂದು ನನಗೆ ಅನುಭವ ಆಯಿತು. ಈ ಈ ಕ್ಷೇತ್ರದ ಮಹಿಮೆ ಏನೋ ಇಲ್ಲಿ ನಿಜವಾಗ್ಲೂ ಆ ವೈಬ್ರೇಷನ್ ಇದೆ. ನನಗೂ ತುಂಬ ಪ್ರಸನ್ನವಾಯಿತು ಇಲ್ಲಿ ಬಂದ ತಕ್ಷಣ. ಅದೇ ನಮ್ಮ ನಾಗರಾಜಾಚಾರ್ಯರು ಹೇಳ್ತಾ ಇದ್ದಾರೆ ಹಿಂಗಾಗಿದೆ ಅಂತ. ಸರಿ, ಮುಂದುವರ್ಸಿ ಸಮಯ, ನನಗೂ ಈ ಅನುಭವ ಆಯಿತು ಇವತ್ತು.
ಹ್ಞೂ ಅಶರೀರವಾಣಿ ಅಂತ ನಿಂತ್ಕೊಂಡು ದೇವ್ರು ನಾನು ಇಲ್ಲೇ ನೆಲೆಸ್ತೀನಿ ಅಂತ ಹೇಳ್ಬಿಟ್ಟು ನೆಲೆಸ್ತಾರೆ.
ಹ್ಞೂ
ಮತ್ತು ಇಲ್ಲೇ ನೀವು ಮುಂದೆ ಇಲ್ಲೇ ಆರಾಧನೆ ಮಾಡ್ಕೊಂಡಿರಿ ಅಂತ ಹೇಳ್ಬಿಟ್ಟು ಒಂದು ಆಜ್ಞೆಯನ್ನು ಕೊಡ್ತಾರೆ ಅನ್ನೋ ಒಂದು ಕಥೆ ಇದೆ.
ಹ್ಞೂ ಹ್ಞೂ
ಅದರಂತೆ ಇಲ್ಲಿಂದ ಇಲ್ಲಿ ಒಟ್ಟು ಏಳು ಜನ ಸಪ್ತಮಾತೃಕೆಯರು. ಅದರಲ್ಲಿ ಮೊದಲನೆಯವರು ಕೆಂಚಮ್ಮ ಅನ್ನೋ ಹೆಸರಿನಲ್ಲಿ ಇಲ್ಲಿಂದ ನಲವತ್ತು ಕಿಲೋಮೀಟರ್ ಮುಂದಕ್ಕೆ ಹೋದರೆ ಕೆಂಚಮ್ಮನ ಹೊಸಕೋಟೆ ಅಂತ ಇದೆ, ಅಲ್ಲಿ ಮೊದಲನೆಯವರು ನೆಲೆಸಿದ್ರು ಅಂತಲ್ವೇ.
ಹ್ಞೂ
ಮತ್ತು ಎರಡು ಮೂರು ನಾಲ್ಕನೆಯವರು ಅವರು ಇಲ್ಲಿ ಹಾಸನದಲ್ಲಿ ಇಲ್ಲಿ ಇಲ್ಲಿ ನೆಲೆಸಿದ್ದು. ಇವರಿಂದ ಇಲ್ಲಿ ನಾವೇನು ಹೇಳ್ತೀವಿ ಅಂದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ತ್ರಿಪುರ ಸುಂದರಿ ಅನ್ನೋ ಹೆಸರಿನಲ್ಲಿ ಬಂದು ಮೂರು ಹೆಸರು ಸೇರಿ ಸಿಂಹಾಸನಿ ಅಂತ, ಸಂಸ್ಕೃತದಲ್ಲಿ ಸಿಂಹಾಸನಿ ಅಂತ ಆಗುತ್ತೆ, ಸಿಂಹಾಸನೇಶ್ವರಿ ಅಂತ ಹೇಳ್ತೀವಿ, ಸಿಂಹಾಸನಿ ಅಂತ.
ಹಾಂ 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 ಹ್ಞೂ
ಅದನ್ನು ಈಗ ಕನ್ನಡ ರೂಪದಲ್ಲಿ ಹಾಸನಾಂಬೆ ಅನ್ನೋ ಒಂದು ಶ ಶಬ್ದ ಬಳಕೆಯಲ್ಲಿ ಹಾಸನಾಂಬೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದಾಗಿದೆ.
ಬಳಕೆಗೆ ಬಂದೆ. ಹ್ಞೂ
ಇಲ್ಲಿಂದ ಮುಂದಕ್ಕೆ ಇಲ್ಲಿಂದ ಒಂದು ನೂರು ಮೀಟ್ರ್ ಮುಂದಕ್ಕೆ ಹೋದರೆ ದೇವಿಕೆರೆಯಲ್ಲಿ ಇನ್ನು ಮೂರು ಜನ ಇದ್ದಾರೆ ಅನ್ನೋ ಒಂದು ಕಥೆ ಇದೆ.
ಹಾಂ ಹಾಂ
ಅಲ್ಲಿ ಜಲರೂಪದಲ್ಲಿದ್ದಾರೆ. ಇಲ್ಲಿ ಕಾಡಿತ್ತು, ಇಲ್ಲಿ ಬಂದಾಗ ಇಲ್ಲೂ ಕಾಡು, ಕೆಂಚಮ್ಮನಸ್ಕೋಟೆ ಇದ್ದಾರೆ, ಅಲ್ಲೂ ಕಾಡೇ ಇದ್ದಿದ್ದು, ಕಾಡಿನಲ್ಲಿ ನೆಲೆಸಿದ್ರು.
ಹ್ಞೂ
ಇವರೆಲ್ಲ ಬಂದಾಗಿದ್ದು ಕಾಡಾಗಿತ್ತು.
ಓಹೋ.
ಆಮೇಲೆ ಬರ್ತಾ ಬರ್ತಾ ಮುಂದಕ್ಕೆ ಇದಾಗಿತ್ತು. ಸುಮಾರು ಒಂದು ಸಾವಿರ ವರ್ಷಗಳ ಅಂದಾಜು ಒಂದು ಸಾವಿರ ವರ್ಷಗಳಾಗಿದೆ ಎಂದು ಇದರಲ್ಲಿ ಬಂದಿಲ್ಲ ಅವ್ರು ನೆಲೆಸಿದ್ದಾರೆ.
ಹ್ಞೂ.
ಹಾಗಾಗಿ ಇದು ಉದ್ಭವವಾಗಿರೋದೇ ಹೊರತು ಇದು ಯಾವುದೇ ಪ್ರತಿಷ್ಠಾಪನೆ ಮಾಡಿರೋ ದೇವರುಗಳಲ್ಲ ಇದು.
ಓ, ತಾಯಿ ಅಲ್ಲಿ ನಿಂತ್ಕೊಂಡಿದ್ದಾಳೆ, ಅಲ್ಲಿ ಗೆಜ್ಜೆ ಶಬ್ದ ನಿಂತೋಯ್ತು, ಅವ್ರು ತಿರುಗಿ ನೋಡಿದ್ದಾರೆ, ಅಲ್ಲಿಗೆ ನೀವು ಉದ್ಭವ ಆಗ್ಬಿಟ್ಟು ತಾಯಿ ಅಲ್ಲೇ ಶಿಲೆ ಆಗ್ಬಿಟ್ಟಿದ್ದಾಳೆ.
ಅಲ್ಲೇ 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 ಶಿಲೆ ಅಲ್ಲ, ಇಲ್ಲಿ ಹುತ್ತದ ರೂಪದಲ್ಲಿ ಇರೋದು.
ಹಾಂ, ಉತ್ತರ ರೂಪದಲ್ಲಿದ್ದಾಳೆ.
ಹುತ್ತದ ರೂಪದಲ್ಲಿ ನೀವು ಎಲ್ಲೇ ಹೋದ್ರೆ ಸಪ್ತಮಾತೃಕೆಗಳು ಹುತ್ತು ಹುತ್ತದ ರೂಪದಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ ಎಲ್ಲ ಕಡೆ ಇರೋದು.
ಸರಿ ಸರಿ.
ವಿಗ್ರಹಗಳು ಕಡಿಮೆ, ವಿಗ್ರಹಗಳು ಇತ್ತೀಚೆಗೆ ಕೆತ್ತಿಸ್ಕೊಂಡಿರ್ತಾರೆ.
ಹಾಂ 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 ಹಾಂ
ಆದರೆ ಮೂಲ ಎಲ್ಲ ಹುತ್ತದ ರೂಪದಲ್ಲೇ ಇರೋದು.
ಹಾಂ
ಇಲ್ಲಿಂದ ಇಲ್ಲಿಗೆ ಹೋದ್ರೆ ನೀವು ಇದಕ್ಕೆ ಹೋದ್ರು ಅಲ್ಲೂ ಸಪ್ತಮಾತೃಕೆಯರೇ ಇದ್ದಾರೆ.
ಹಾಂ ಕೆಂಚಮ್ಮನ ಹೊಸಕೋಟೆ.
ಕೆಂಚಮ್ಮನ ಹೊಸಕೋಟೆಗೆ ಹೋದ್ರು ಅಲ್ಲೂ ಸಪ್ತಮಾತೃಕೆಯರೇ ಇರೋದು, ಅಲ್ಲೂ ಅಷ್ಟೇ.
ಹಾಂ.
ಅಂದರೆ ಒಬ್ಬರನ್ನ ಮೇಜರಾಗಿ ಅಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಮೂರು ಪ್ಲಸ್ ಮೂರು ಇದನ್ನು ಆ ರೀತಿ ನಾವು ಪೂಜೆ ಮಾಡ್ತೀವಿ ಇಲ್ಲಿ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಪೂಜಾ ವಿಧಿವಿಧಾನಗಳು ಬಹಳ ಕಠಿಣವಾಗಿದೆ.
ಹೌದಾ?
ಕಠಿಣವಾಗಿ ತುಂಬ ಮಡಿವಂತಿಕೆಯಲ್ಲಿ ಮಾಡಬೇಕು. ಯಾವುದೇ ಒಂದು ರೀತಿ ಇದಾಗದ ರೀತಿ ಇಲ್ಲಿ ಮಾಡಬೇಕು ಅನ್ನೋದಿದೆ. ಅದೇ ರೀತಿ ನಾವು ಹಿಂದಿನವರಿಗೆ ನಮ್ಗೆ ಏನು ಹೇಳ್ಕೊಟ್ಟಿದೆ ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಮತ್ತು ಇಲ್ಲಿ ವರ್ಷಕ್ಕೆ ಕಡಿಮೆ ಅಂದರೆ ಒಂಬತ್ತು ದಿನ, ಹೆಚ್ಚು ಅಂದರೆ ಹದಿನೈದು ದಿನ ಬಾಗಿಲು ತೆಗಿತೀವಿ ವರ್ಷಕ್ಕೊಂದ್ಸರಿ.
ಹ್ಞೂ ಒಂದು ವರ್ಷಕ್ಕೆಲ್ಲನು. ಹ್ಞೂ ಹ್ಞೂ
ಅಂದರೆ ಗರ್ಭಗುಡಿ ಬಾಗಿಲು, ಹೊರಗಡೆ ಪ್ರಾಂಗಣದಲ್ಲಿ ಪಾದ ಇದೆ, ಪಾದಕ್ಕೆ ನಿತ್ಯ ಪೂಜೆ ಮಾಡಬೇಕು ಅಂತ ಇದೆ, ನಿತ್ಯ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ಗರ್ಭಗುಡಿ ಬಾಗಿಲು ಮಾತ್ರ ವರ್ಷಕ್ಕೊಂದ್ಸರಿ ಬಾಗಿಲು ತೆಗಿತೀವಿ. ವಿಜಯದಶಮಿ ಆಗಿ ಒಂದು ವಾರ ಕಳೆದ ನಂತರ ಯಾವತ್ತು ಗುರುವಾರ ಬರುತ್ತೆ ಅಂದರೆ ಆಶ್ವಯುಜ ಪಕ್ಷದ ಆಶ್ವಯುಜ ಮಾಸದಲ್ಲಿ ಕೃಷ್ಣ ಪಕ್ಷ ಅಂದರೆ ಹುಣ್ಣಿಮೆ ಕಳೆದ ನಂತರ ವಿಜಯದಶಮಿ ಆಗಿ ಒಂದು ವಾರಕ್ಕೆ ಹುಣ್ಣಿಮೆ ಕಳೆದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದು ವಾರ ಒಂದು ವಾರದ ನಂತರ ಬರೋ ಗುರುವಾರ ಯಾವತ್ತು ಬರುತ್ತೆ ಅವತ್ತು ಬಾಗಿಲು ತೆಗಿತೀವಿ. ಬಲಿಪಾಡ್ಯಮಿಯಾದ ಮಾರನೇ ದಿನ ಸೋದರ ಬಿದಿಗೆ ಅಂತ ಬರುತ್ತೆ, ಸೋದರ ಬಿದಿಗೆ ದಿನ ಬಾಗಿಲಾಕ್ತೀವಿ. ಹೀಗಾಗಿ ಕಡಿಮೆ ಅಂದರೆ ಹದಿನೈದು ಒಂಬತ್ತು ದಿನ, ಹೆಚ್ಚು ಅಂದರೆ ಹದಿನೈದು ದಿನ.
ಹ್ಞೂ
ನೋಡಿ, ಹೋದ ವರ್ಷ ಈಗ ಎರಡು ವರ್ಷದಿಂದ ಹದಿಮೂರು ದಿನ ಇತ್ತು, ಹೋದ ವರ್ಷ ಹನ್ನೊಂದು ದಿನ ಇತ್ತು, ಈ ವರ್ಷ ಹದಿನೈದು ದಿನ ಇದೆ, ಮುಂದಿನ ವರ್ಷ ಹದಿನಾಲ್ಕು ದಿನ ಬರುತ್ತೆ.
ಹ್ಞೂ
ಈ ರೀತಿ
ಹಾಂ, ಅದು ಹೆಂಗೆ ಲೆಕ್ಕ ಮಾಡ್ತಾರೆ ಹದಿನೈದು ದಿನ ಹದಿನೈದು ದಿನ?
ಲೆಕ್ಕ ಅಂದ್ರೆ ಹೇಳ್ತೀನಲ್ಲ, ಗುರುವಾರನೇ ಬಾಗಿಲು ತೆಗೆಯೋದು.
ಓ, ಗುರುವಾರ ತೆಗೆದು ಮತ್ತೆ ಮುಚ್ಚೋ ದಿನ?
ವಿಜಯದ ವಿಜಯದಶಮಿ ಕಳೆದು ಒಂದು ವಾರ ಕಳೆದ ಮೇಲೆ ಯಾವತ್ತು ಗುರುವಾರ ಬರುತ್ತೆ,
ಹಾಂ ಹಾಂ
ಏಳು ದಿನ ಕಳೆದು ಎಂಟನೇ ದಿನ ಗುರುವಾರ ಬಂತ ತೆಗಿತೀವಿ, ಒಂಬತ್ತನೇ ದಿನ ಗುರುವಾರ ಬಂತ ತೆಗಿತೀವಿ, ಹತ್ತನೇ ದಿನ ಗುರುವಾರ ಬಂತ ತೆಗಿತೀವಿ.
ಹಾಂ.
ಗೊತ್ತಾಯ್ತಾ? ಏಳು ದಿನ ಕಳೀಬೇಕು,
ವಿಜಯದಶಮಿ ಆದಮೇಲೆ ಏಳು ದಿನ ಕಳೀಬೇಕು.
ಕಳೆದ ಮೇಲೆ ಗುರುವಾರ ಬರಬೇಕು.
ಹಾಂ, ಮುಚ್ಚೋ ದಿನ ಅದು ನಿಗದಿ ಇದೆಯಾ? ಯಾವ ದಿನ?
ಮುಚ್ಚೋದು ನಿಗದಿ ಬಲಿಪಾಡ್ಯಮಿ ಆದ ಮಾರನೇ ದಿನ. ಕಾರ್ತೀಕ
ಬಲಿ ಪಾಡ್ಯಮಿ ಅಂದ್ರೆ ಯಾವುದೇ ದಿನ ಯಾವ ವಾರ ಬಂದರೂ ಅವತ್ತು ಮುಚ್ಚಿಬಿಡೋದೇನೆ.
ವಾರದ ಪ್ರಶ್ನೆ ಏನು ಬರಲ್ಲ ಅವತ್ತು. ಬಿದಿಗೆ ದಿನ, ಸೋದರ ಬಿದಿಗೆ ಅಂತ ಏನು ಬರುತ್ತೆ ಅವತ್ತು ಬಾಗಿಲು ಹಾಕ ಅವತ್ತು ಬಾಗಿಲು ಹಾಕೋದು.
ಹಾಂ ಹಾಂ.
ಬಾಗಿಲು ಹಾಕೋ ಸಮಯಕ್ಕೆ ನಮಗೆ ಮಧ್ಯಾಹ್ನ ಬಾಗಿಲು ಹಾಕ್ತೀವಿ ಹನ್ನೆರಡು ಗಂಟೆಗೆ, ಅವತ್ತು ಅಷ್ಟೊತ್ತಿಗೆ ಬಿದಿಗೆ ಇರಬೇಕು. ಅವತ್ತು
ಬಿದಿಗೆ ಅಂದರೆ ಏನು ಸ್ವಾಮಿ?
ಪಾಡ್ಯ ಆದಮೇಲೆ ಬಿದಿಗೆ ಬರೋದು.
ಓಹೋ, ನಾವು
ಅಮಾವಾಸ್ಯೆ ಆದಮೇಲೆ ಅಮಾವಾಸ್ಯೆ ಆದ ಮಾರನೇ ದಿನ ಪಾಡ್ಯ, ಅದರ ಮಾರನೇ ದಿನ ಬಿದಿಗೆ, ಹುಣ್ಣಿಮೆ ಆದ ಮಾರನೇ ದಿನ ಪಾಡ್ಯ ಪಾಡ್ಯ ಬಿದಿಗೆ ತದಿಗೆ ಅಂತ ತಿಥಿಗಳು.
ಪಂಚಾಂಗದಲ್ಲಿ ಬಿದಿಗೆ ಅಂತ ಬರೋದು.
ಅಂದರೆ ಈಗ ನಾವು ಇಂಗ್ಲೀಷಲ್ಲಿ ಡೇಟ್ ಅಂತ ಏನು ಹೇಳ್ತೀವಿ ಹಾಗೆ ಅದು ನಮ್ಮ ಧಾರ್ಮಿಕ ಪದ್ಧತಿಯಲ್ಲಿ ಪಾಡ್ಯ ಬಿದಿಗೆ ತೆದಿಗೆ ಚೌತಿ ಇದು ಲೆಕ್ಕ ಇರೋದು.
ಓ, ತಿಥಿಗಳು ಬರ್ತವೆ. ಹಾಂ ಹಾಂ. ಸರಿ, ಈ ಒಂಬತ್ತು ದಿನಗಳೇ ಮಾತ್ರನೇ ತೆಗಿಬೇಕು ಅಂತ,
ಒಂಬತ್ತು ಅಂತಲ್ಲ, ಕಡಿಮೆ ಅಂದರೆ ಒಂಬತ್ತು, ಹೆಚ್ಚು ಅಂದರೆ ಹದಿನೈದು ದಿನ ಬಂದು ಅದು ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದಾರೆ.
ಅವತ್ತೇ ತೆಗಿಬೇಕು ಅಂತ ಏನು ವಿಶೇಷ ಅದಕ್ಕೆ? ಅವತ್ತೇ ತೆಗಿಬೇಕು ಅಂತ ಅವತ್ತಿಂದ
ಒಂದು ಈಗ ಒಬ್ಬ ಮನುಷ್ಯ ಹುಟ್ಟಬೇಕಾದ್ರೆ ಒಂಬತ್ತು ಒಮ್ ಎಂಥದ್ದು ಒಂಬತ್ತು ತಿಂಗಳು ಕಳಿಬೇಕು ಅಂತ ಹೇಳಿದ್ವೆ, ಹಾಗೆ ಒಂದು ನಿಗದಿ ಇರುತ್ತೆ.
ಒಂಬತ್ತು. ಹ್ಞೂ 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 ಹಾಂ, ಅದು
ಕೆಲವೊಂದು ಏನಪ್ಪ ಅಂದರೆ ದೇವರ ಬಗ್ಗೆ ಆಗಲಿ, ಹೆಣ್ಣಿನ ಬಗ್ಗೆ ಆಗಲಿ, ನದಿ ಬಗ್ಗೆ ಆಗಲಿ, ಋಷಿಗಳ ಬಗ್ಗೆ ಆಗಲಿ ಮೂಲ ಹುಡ್ಕೊಂಡು ಹೋಗಬಾರ್ದು ಅಂತ ಹೇಳ್ತಾರೆ.
ಮೂಲ ಹುಡ್ಕೊಂಡು ಹೋಗ್ಬಾರ್ದು.
ಹಿಂದಿನವ್ರು ಏನು ಒಂದು ಒಳ್ಳೆಯ ಉದ್ದೇಶದಲ್ಲಿ ಮಾಡಿರ್ತಾರೆ, ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ ಒಳ್ಳೆಯ ರೀತಿಯಲ್ಲಿ, ಅದರ ಬಗ್ಗೆ ಅನುಮಾನ ಪಡೋದು ಅದು ಇದು ಬೇಡ.
ಹಾಂ, ಬೇಡ. ವೀಕ್ಷಕರೇ, ಆಚಾರ್ಯರು ಹೇಳಿದ್ರು ಮೂಲ ಹುಡ್ಕಕ್ಕೆ ಹೋಗ್ಬಾರ್ದು, ದೇವಿ ನಮ್ಗೆ ಇವತ್ತು ದರ್ಶನ ಕೊಡ್ತಾ ಇದ್ದಾಳೆ, ಅದನ್ನ ನೋಡಿ ಸಂತೃಪ್ತಿ ಪಡಬೇಕು, ಆಮೇಲೆ ಪ್ರೆಸೆಂಟಲ್ಲಿ ಬದುಕಬೇಕು ಅಂತ ಹೇಳಿದ್ರಲ್ಲ, ಅದು ತುಂಬ ನನಗೆ ಇಷ್ಟ ಆಯಿತು.
ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಾವು ದೇವರಿಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ಅದು ಕೊಡು, ಇದು ಕೊಡು ಅಂತ ಏನೂ ಕೇಳ್ಕೊಡೋದಿಲ್ಲ.
ಹಾಂ
ನಾವೇನು ಕೇಳ್ಕೊಳ್ತೀವಿ ಇಲ್ಲಿ ದೇವರಿಗೆ ಅಂತ ಹೇಳಿದ್ರೆ, ನಮ್ಗೇನು ನೀನು ಆಯಸ್ಸು ಕೊಟ್ಟಿದ್ದೀಯಾ, ದೇವರೇ ಕೊಟ್ಟಿರೋ ಆಯಸ್ಸು, ಆಯಸ್ಸು ಇರೋರ್ಗೊಂದು ಒಳ್ಳೆ ಆರೋಗ್ಯ ಕೊಡಮ್ಮ ಸಾಕು ಅಂತ ಕೇಳ್ಕೊಳ್ತೀವಿ.
ಹ್ಞೂ
ಅದರಿಂದ ಮುಂದೆ ಅದಕ್ಕಿಂತ ದೊಡ್ಡ ಐಶ್ವರ್ಯ ಇನ್ಯಾವುದೂ ಇರೋದಿಲ್ಲ.
ಹ್ಞೂ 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 ಹ್ಞೂ
ನಾವು ಕೇಳ್ಕೊಡೋದೇ ಅದನ್ನು. ಯಾವತ್ತೂ ಆಸ್ತಿ ಕೊಡು, ಅಂತಸ್ತು ಕೊಡು, ದುಡ್ಡು ಕೊಡು, ಕಾಸು ಕೊಡು, ಅಧಿಕಾರ ಕೊಡು, ಯಾವುದನ್ನು ಕೇಳ್ಕೊಡಲ್ಲ. ಬದುಕಿರೋರ್ಗೆ ಒಳ್ಳೆ ಇದು ಕೊಟ್ಟರೆ ಸಾಕು.
ಆರ ಆರ
ನಾವು ಬೇರೆಯವ್ರಿಗೆ ಹೇಳೋದು ಅಷ್ಟೇ, ನೀವು ಒಳ್ಳೆ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ, ಸುಮ್ಮನೆ ಇದು ಕೊಡು ಅದು ಕೊಡು ಅಂತ ನೀವು ಕೇಳ್ಕೊಬಾರ್ದು ಯಾವತ್ತು ದೇವ್ರದ್ದು.
ಹ್ಞೂ
ಯಾಕೆ ಅಂತ ಹೇಳಿದ್ರೆ, ದೇವರು ಅಂತ ಹೇಳಿದ್ರೆ, ದೇವರು ಅಂದರೆ ಅವರು ಪ್ರತಿಯೊಂದು ತಿಳಿದಿರೋರು.
ಹ್ಞೂ ಹಾಂ, ದೇವರು ಅಂತಾರೆ. ಹ್ಞೂ
ಅವ್ರ ಮುಂದೆ ನಿಂತ್ಕೊಂಡಾಗ ನಮ್ಗೇನು ಕೊಡಬೇಕು ಏನು ಬಿಡಬೇಕು ಅಂತ ದೇವ್ರಿಗೆ ಗೊತ್ತಿರುತ್ತೆ. ನಾವು ಕೇಳಿದ್ರಲ್ಲಿ ಅರ್ಥ ಇಲ್ಲ, ಅದೊಂಥರ ದಡತನ ಅಂತ ಅನಿಸುತ್ತೆ ನಮಗೆ, ಮೂರ್ಖತನ ಅಂತ ಅನಿಸುತ್ತೆ.
ದೇವರು.
ನಾವು ಕೇಳಿದ್ರಲ್ಲಿ ಏನೂ ಅರ್ಥ ಇಲ್ಲ. ಹೋಗಿ ಒಂದು ನಿರಾಳ ಮನಸ್ಸಿನಿಂದ ಕೈ ಮುಗಿದ್ರೆ ಸಾಕು.
ಇವಾಗ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದಾಗ ನಂಗೆ ನೆನಪಾಯಿತು, ಅದೆಲ್ಲ ಅವ್ರೊಂದು ಬಿಸ್ನೆಸ್ಸು ಆ ರೀತಿ ಮಾಡಬಾರ್ದು. ಕೇವಲ ದೇವರನ್ನು ದೇವರ ಥರನೇ ಪ್ರೀತಿ ಮಾಡಿ ನಾವು ಏನು ಕೇಳ್ಕೊಂಡಿರ ಕೈ ಮುಗಿದು ಬರಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ಎಲ್ಲರೂ ಹೇಳೋದಿಲ್ಲ ಈ ಮಾತು. ಯಾರಿಗೆ ಆತ್ಮಜ್ಞಾನ ಆಗಿರುತ್ತೋ ಅವ್ರು ಮಾತ್ರನೇ ಈ ಮಾತು ಹೇಳೋಕ್ಕೆ ಸಾಧ್ಯ ಸ್ವಾಮಿ. ಹಲೋ ಸ್ವಾಮಿ.
ಅಲ್ಲ, ಅದು ಆ ರೀತಿ ನಾವು ಹೇಳಲ್ಲ, ನಮ್ಗೆ ಆತ್ಮಜ್ಞಾನ ಇದೆ ಅಂತ ಹೇಳಲ್ಲ.
ಹ್ಞೂ
ನಮ್ಗೆ ಏನು ದೇವ್ರು ಮನಸ್ಸು ಕೊಡ್ತಾನೆ ಅದು ನಾವು ಹೇಳ್ತಾ ಇರ್ತೀವಿ. ನಾನು ಹೇಳೋದು ಅಂತ ಇಲ್ಲಿ ಏನೂ ಇಲ್ಲ. ಇಲ್ಲಿ ದೇವ್ರು ಏನು ಹೇಳ್ತಾ ಅದು ಹೇಳ್ತಾ ಇರೋದು ಅಷ್ಟೇ.
ಅದೇ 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 ಇದು ಇದು ತುಂಬ ಮುಖ್ಯವಾದ ಮಾತುಗಳು. ನಾವು ನನಗೆ ಏನು ಕೇಳೋಕ್ಕೆ ಮನಸ್ಸಿಲ್ಲ, ಏನು ಹೇಳಿದಾರೋ ನನಗೆ ಅಷ್ಟು ತೃಪ್ತಿಯಾಗಿದೆ. ನಿಮಗೂ ಸಹ ಸ್ವಾಮಿಗಳು ಅವಾಗಲೇ ಹೇಳ್ದಂಗೆ ಮೂಲ ಹುಡ್ಕೋದು ಬೇಡ, ನಿಮ್ಗೆ ಏನು ಪ್ರೆಸೆಂಟಾಗಿ ಏನು ದೇವ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅದಕ್ಕೆ ಸಂತೋಷ ಪಡಿ. ದೇವ್ರ ಹತ್ರ ಬಂದಾಗ ನನ್ಗೆ ಕೊಡಿ, ಏನು ಕೇಳಬೇಡಿ, ನೆಮ್ಮದಿಯಾಗಿ ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಕಣ್ ತುಂಬ್ಕೊಂಬನ್ನಿ ಅಂತೇಳಿ ಹೇಳ್ತಾ ಇದ್ದಾರೆ. ಹ್ಞೂ, ತುಂಬ ಚೆನ್ನಾಗಿ. ಹ್ಞೂ
ನಾನಿಲ್ಲಿ Hassanamba ದೇವಸ್ಥಾನದ ಪ್ರಧಾನ ಅರ್ಚಕ.
ಹ್ಞೂ
ಮತ್ತು ಇನ್ನೊಂದು ವಿಷಯ ನಿಮ್ಮ ಈ ಮೂಲಕ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಎಷ್ಟೋ ಜನ ಬೇರೆ ಬೇರೆ ಯಾರ್ಯಾರೋ ನಾನು Hassanamba ದೇವಸ್ಥಾನ ಅರ್ಚಕ ಅಂತ ಹೇಳಿ ಬೇರೆ ಬೇರೆ ಕಡೆ ಈ ಪೂಜೆ ಮಾಡ್ತೀನಿ ಆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ದುಡ್ಡು ಗಿಡ್ಡು ಇಸ್ಕೊಡು ಇದು ಮತ್ತೆ ಅಂತ ಕೆಲವು ಇದೆಲ್ಲ ಇದೆ. ದಯವಿಟ್ಟು ಯಾರಿಗೂ ಏನು ದುಡ್ಡು ಕೊಡಬೇಡಿ ನೀವು. ನಮ್ಮ ಹಾಸ ಅಮ್ಮನವ್ರ ದೇವಸ್ಥಾನದಲ್ಲಿ ನಾವು ಏನೇ ಪೂಜೆ ಮಾಡಿದ್ರು ನಾವು ಯಾರ ಕೈಲಿ ದುಡ್ಡು ಇಸ್ಕೊಂಡು ಪೂಜೆ ಮಾಡೋ ಪದ್ಧತಿ ಇಲ್ಲ. ದಯವಿಟ್ಟು ಯಾರಿಗೂ ದುಡ್ಡು ಗಿಡ್ಡು ಕೊಡೋಕೆ ಹೋಗಬೇಡಿ. ಏನು ನೀವು ಕೂತ ಜಾಗದಲ್ಲಿ ಬೇಕಾದ್ರೆ ಪ್ರಾರ್ಥನೆ ಮಾಡಿ ದೇವ್ರಿಗೆ ಅಷ್ಟೇ ನಾವು ಕೇಳ್ಕೊಡೋದು. ದುಡ್ಡಿಗಾಗಿ ನಾವು ಪೂಜೆ ಮಾಡೋಲ್ಲ, ದುಡ್ಡಿಗಾಗಿ ನಾವು ಬದುಕಿಲ್ಲ. ನಮ್ಗೆ ಬದುಕಿರೋವರೆಗೆ ದೇವರು ಒಂದು ಒಳ್ಳೆ ಆರೋಗ್ಯ ಕೊಟ್ಟರೆ ಸಾಕು ಅಂತ ಹೇಳ್ತಾ ಈ ವಿಷಯ ನಿಲ್ಲಿಸ್ತೀನಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನೋಡಿ, ಈ ರೀತಿಯೂ ಜನಗಳನ್ನ ವಂಚಿಸ್ತಾ ಇದ್ದಾರಂತೆ. ನಾವು ಹಾಸನಾಂಬೆಯಿಂದ ನಿಮ್ಗೆ ಅದು ಮಾಡಿಸ್ಬಿಡ್ತೀವಿ, ಇದು ಮಾಡಿಸ್ಬಿಡ್ತೀವಿ, ನಿಮ್ಗೆ ಒಳ್ಳೇದಾಗ್ಬಿಡುತ್ತೆ ವಿಚಾರ ಉಮ್ತೀರಿ.
ಇಲ್ಲಿ ಎಲ್ಲ ಅದೆಲ್ಲ ಇಲ್ಲ. ಇಲ್ಲಿ ನಾನು ಒಬ್ಬನೇ ಪ್ರಧಾನ, ಇಲ್ಲಿ ಒಬ್ಬನೇ ಅರ್ಚಕ, ಗೊತ್ತಾಯ್ತಾ?
ಹ್ಞೂ ಒಬ್ಬರೇ ಅರ್ಚಕರು ನೀವು?
ಇಲ್ಲಿ ಇರೋ ನಾನು ಒಬ್ಬನೇ ಅರ್ಚಕ. ಆ ಸಮಯದಲ್ಲಿ ನನಗೆ ನಮ್ಮ ಫ್ಯಾಮಿಲಿ ಸಂಬಂಧಪಟ್ಟವ್ರನ್ನ ನಾನು ಸಹಾಯಕರಾಗಿ ಒಂದಷ್ಟು ಜನ ನಾನು ತಗೊಳ್ತೇನೆ.
ಹ್ಞೂ. ಓ ಸರಿ.
ಬಿಟ್ಟರೆ ಬೇರೆ ಯಾರ್ಯಾರು ಬೇರೆ ಹೊರಗನವರು ಯಾರ್ಯಾರು ಆ ರೀತಿ ಕೆಲವು ಇದೆಲ್ಲ ಸುಳ್ಳು ಸುದ್ದಿ ಇದು ಮಾಡ್ತಾರೆ, ದಯವಿಟ್ಟು ಯಾರು ಅದ್ರ ಬಗ್ಗೆ ಇದು ಮಾಡಬೇಡಿ, ಅವ್ರಿಗೆ ಯಾರಿಗೂ ಪ್ರೋತ್ಸಾಹ ಕೊಡಬೇಡಿ ಅಂತ ಹೇಳೋದು ನಾನು.
ಹ್ಞೂ ಗಮನ ಆಗ್ಬೋದು ಸ್ವಾಮಿ. ಇದು ನಮ್ಮ ಅರ್ಚಕರ ಒಂದು ಸಂದೇಶ. ಯಾರ ಮಾತಿಗೂ ನೀವು ಸ್ಪಂದಿಸಬೇಡಿ, ಯಾರಿಗೂ ನೀವು ದುಡ್ಡು ಕೊಟ್ಟು ಹಾಳು ಮಾಡ್ಕೊಬೇಡಿ ಅಂತ. ಸೊ ನಿಜವಾಗ್ಲೂ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದಾಗ ಈ ಸನ್ನಿಧಲ್ಲಿ ಬಂದು ಕೂತ್ಕೊಂಡಿರೋದು ನನಗಂತೂ ಜೀವನ ಸಾರ್ಥಕ ಆಗೋಗ್ಬಿಟ್ಟಿದೆ ವೀಕ್ಷಕರೇ. ನಿಮಗೇನು ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ಆ ದೇವಿ ಎಲ್ಲರಿಗೂ ಕಮೆಂಟು ಬರೆಯೋಷ್ಟು ತಾಳ್ಮೆ ಕೊಟ್ಟಿರಲ್ಲ, ಯಾರಿಗೆ ಕೊಟ್ಟಿರ್ತಾರೋ ಅವ್ರು ಬರೀರಿ. ಹಾಸನಾಂಬೆಗೆ ಜೈ ಮಾತಾ, ಜೈ ಹಾಸನಾಂಬೆ ಅಂತೇಳಿ. ಸಪ್ತಮಾತೃಕೆಯರನ್ನು ನಾನು ಇಲ್ಲೂ ಕೇಳಿದೆ. ನಮ್ಮ ಕೋಲಾರದಲ್ಲಷ್ಟೇ ಸಪ್ತಮಾತೃಕೆಯರು ಅಂದ್ಕೊಂಡಿದ್ದೆ, ಹಾಸನದಲ್ಲೂ ಸಪ್ತಮಾತೃಕೆಯರ ಚರಿತ್ರೆ ಇದೆ. ಪ್ರಪ ನಮ್ಮ ಸನಾತನ ಧರ್ಮದಲ್ಲೇ ಆ ಸಪ್ತಮಾತೃಕೆಯರ ಒಂದು ಪ್ರತಿಯೊಂದು ಜಾಗದಲ್ಲಿ ನಿಮ್ಗೆ ಸಪ್ತಮಾತೃಕೆಯರ ಕೇಳೋಕ್ಕೆ ಸಿಗ್ತದೆ. ಅವ್ರ ಮಹಿಮೆ ಎಲ್ಲ ಕಡೆಯೂ ಇದೆ.